ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಲೆಟರ್ ಹರಿದಾಡ್ತಿದೆ. ಹಿರಿಯೂರಿನ ಮಾನ್ಯ ಶಾಸಕರು ಹಾಗೂ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸುಧಾಕರ್ ಸರ್ ಅವರು ಒಂದು ಲೆಟ್ರು, ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ದಾರೆ ಸಂಬಂಧಪಟ್ಟ ಇಲಾಖೆಗೆ, ಸಂಬಂಧಪಟ್ಟ ಸಚಿವರಿಗೆ. ಅವ್ರು ಏನಂತ ಲೆಟರ್ ಕೊಟ್ಟಿದ್ದಾರೆ ಅಂತಂದರೆ, ನಮ್ಮ ಹಿರಿಯೂರು ತಾಲೂಕಲ್ಲಿ ಈಗ ಹೆಚ್ಚು ಗುಂಡಿ ಬಿದ್ದಿದೆಯಲ್ಲ, ಆ ಗುಂಡಿಗೆ ಸಂಬಂಧಪಟ್ಟಂತೆ ಏನಾದರೂ ಲೆಟರ್ ಕೊಟ್ಟಿದ್ದಾರಾ? ಖಂಡಿತ ಇಲ್ಲ. ಶಾಲೆಗಳು ತುಂಬ ಶಿಥಿಲಗೊಂಡು ತುಂಬ ಬಿದ್ದೋಗಿದ್ದಾವೆ, ಅದ್ರ ಬಗ್ಗೆ ಅಭಿವೃದ್ಧಿ ಮಾಡೋಕ್ಕೇನೋ ಲೆಟರ್ ಕೊಟ್ಟಿದ್ದಾರಾ? ಖಂಡಿತ ಅದು ಇಲ್ಲ. ಅಥವಾ ಕಳವಳ್ಳಿ ಭಾಗದಲ್ಲಿ ನೀರಿನ ಸಮಸ್ಯೆ ಇದೆ, ಆ ಸಮಸ್ಯೆ ಬಗೆಹರಿಸೋಕ್ಕೆ ಏನಾದ್ರು ಲೆಟರ್ ಕೊಟ್ಟಿದ್ದಾರಾ? ಖಂಡಿತ ಅದೂ ಇಲ್ಲ. ಅಥವಾ ಇನ್ನೇನು ಕೊಟ್ಟಿದ್ದಾರೆ? ಶುಗರ್ ಫ್ಯಾಕ್ಟ್ರಿ ಏನಾದರೂ ರೀಓಪನ್ ಮಾಡೋಕ್ಕೆ ಏನಾದರೂ ಕೊಟ್ಟಿದ್ದಾರಾ? ಖಂಡಿತ ಇಲ್ಲ. ಮಾನ್ಯ ಸಚಿವರು ಲೆಟರ್ ಕೊಟ್ಟಿರ್ತಕ್ಕಂಥದ್ದು ಏನಕ್ಕೆ ಅಂತಂದರೆ, ನಮ್ಮ ಹಿರಿಯೂರು ತಾಲೂಕಲ್ಲಿ ಅಲ್ಪಸಂಖ್ಯಾತರು ಮುಸ್ಲಿಮರು ಜಾಸ್ತಿ ಜನ ಇದ್ದಾರೆ. ಇರೋ ಕಾರಣದಿಂದಾಗಿ ಎಲ್ಲ ಊರುಗಳಲ್ಲಿ ಮಸೀದಿಯನ್ನು ಅಭಿವೃದ್ಧಿ ಮಾಡೋಕ್ಕೆ ಐದು ಕೋಟಿ ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ದಾರೆ ಸಂಬಂಧಪಟ್ಟ ಸಚಿವರಿಗೆ. ನಾನು ಮಾನ್ಯ ಸಚಿವರಲ್ಲಿ ಕೇ ಹೇಳೋದೇನಂತಂದರೆ, ಈಗ ಸ್ವಾಮಿ ನೀವೇನೀಗ ಐದು ಕೋಟಿಯ ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ರಲ್ಲ, ನೀವು ಇದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಯೋಚನೆ ಮಾಡಿ. ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಶಾಲೆಗಳು ಇವತ್ತಿಗೂ ಸಹ ಬಿದ್ದೋಗಿ ಮಕ್ಕಳಿಗೆ ಶಿಕ್ಷಕರು ಏನು ಮಾಡಿದ್ರೆ ಹೊರಗಡೆ ಪಾಠ ಮಾಡ್ತಾ ಇದ್ದಾರೆ. ಅದು ತಮ್ಮ ಗಮನಕ್ಕೆ ಬಂದಿದೆಯಿಲ್ಲ ನನಗಂತೂ ಗೊತ್ತಿಲ್ಲ. ಅದೇನಕ್ಕಂದ್ರೆ ಇವತ್ತಿನವರೆಗೂ ಮಕ್ಕಳು ಮಳೆಯಲ್ಲಿ ಅಥವಾ ಬಿಸಿಲಲ್ಲಿ ಹೊರಗಡೆ ಪಾಠ ಕೇಳ್ತಾರೆ, ಮರದ ನೆರಳು ನೆರಳಲ್ಲಿ ಪಾಠ ಕೇಳ್ತಾ ಇದ್ದಾರೆ. ಅದು ತಮ್ಮ ಗಮನಕ್ಕಿಲ್ವಾ? ಯಾಕೆ ಅಂತ ಅದ್ರ ಜೊತೆಗೆ ಇವತ್ತು ಗುಂಡಿಯಲ್ಲಿ ರಸ್ತೆ ಇದೆಯಾ ಅಥವಾ ರಸ್ತೆಯಲ್ಲೇ ಗುಂಡಿ ಇದೆಯಾ ನಮ್ಗೆ ನಿಜವಾಗ್ಲೂ ಅದು ಗೊತ್ತಿಲ್ಲ. ಅದನ್ನು ಮುಚ್ಚೋಂಥ ಕೆಲಸವನ್ನು ತಾವು ಮಾಡ್ಬೇಕಲ್ವಾ? ಅದ್ರ ಬಗ್ಗೆ ನೀವು ಅನುದಾನ ತಗೊಬಂದು ರೆಡಿ ಮಾಡ್ರಿ. ಜೊತೆಗೆ ಹತ್ತಾರು ವರ್ಷದಿಂದ ಕಳವಳ್ಳಿ ಭಾಗದ ನೀರಿನ ಸಮಸ್ಯೆ ಇವತ್ತಿನವರೆಗೂ ಇದೆ. ಆ ಸಮಸ್ಯೆ ಬಗೆಹರಿಸೋಂಥ ಕೆಲಸ ಮಾಡಿ ನೀವು. ಅದನ್ನೆಲ್ಲ ಬಿಟ್ಟು ಒಂದು ಸಮುದಾಯವನ್ನ ಓಲೈಕೆ ಮಾಡೋ ಒಂದು ಕಾರಣಕ್ಕಾಗಿಯೇ ನೀವು ಐದು ಕೋಟಿ ಅಭಿವೃದ್ಧಿಗೆ ಬೇಕು ಅಂದ್ರೆ ಎಲ್ಲ ಹಳ್ಳಿಗಳಲ್ಲಿರ್ತಕ್ಕಂಥ ಎಲ್ಲ ಮಸೀದಿಗಳ ಅಭಿವೃದ್ಧಿ ಮಾಡಕ್ಕೆ ಹೇಳಿದ್ರ. ಅಂದ್ರೆ ಈಗ ಮುಸ್ಲಿಂ ಅವರಿಗೆ ಮಸೀದಿಗಳಿಗೆ ಅಭಿವೃದ್ಧಿ ಮಾಡಕ್ ಕೊಡಬೇಡಿ ಅನ್ನೋದು ನಂದೇನಿಲ್ಲ, ತಕರಾರಿಲ್ಲ. ಆದ್ರೆ ಈಗ ನಮ್ಮ ತಾಲೂಕಲ್ಲಿ ಇವಾಗ ಹದಿನೈದು ಇಪ್ಪತ್ತು ಸಾವಿರ ಜನ ಇರ್ತಕ್ಕಂಥ ಮುಸ್ಲಿಂ ಅವ್ರಿಗೆ ಏನ್ ಪ್ರಾತಿನಿಧ್ಯ ಕೊಡ್ತಿರಲ್ಲ, ಎರಡು ಲಕ್ಷ ಎರಡು ಲಕ್ಷದ ಇಪ್ಪತ್ತು ಸಾವಿರ ಜನಕ್ಕಿಂತ ಹೆಚ್ಚು ಜನ ಇರ್ತಕ್ಕಂಥ ಹಿಂದೂಗಳ ಬಗ್ಗೆ ಯಾಕೆ ನೀವು ಪ್ರಾತಿನಿಧ್ಯ ಕೊಡ್ತಿಲ್ಲ? ಹಿಂದೂ ದೇವಸ್ಥಾನಗಳನ್ನ ನೀವು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸಕ್ಕೆ ನೀವು ಯಾಕೆ ಕೈ ಹಾಕ್ತಿಲ್ಲ? ಅದರಿಂದ ನಿಮ್ಗೇನು ಒಳ್ಳೇದಾಗಲ್ವಾ ಹಂಗಾದ್ರೆ? ಮಾನ್ಯ ಸಚಿವರೇ, ಈಗ ನೀವು ಮಸೀದಿಗೆ ಏನು ಪ್ರಿಫರೆನ್ಸ್ ಕೊಟ್ಟಿದ್ರಲ್ಲ, ಅದಕ್ಕೆ ಎಷ್ಟು ಪ್ರಿಫರೆನ್ಸ್ ಕೊಟ್ಟಿದ್ರೋ, ಈಗ ಹಿಂದೂ ದೇವಾಲಯಗಳು ಅಭಿವೃದ್ಧಿ ಮಾಡಕ್ಕೆ ಕೊಡಿ, ಶಾಲೆಗಳು ಅಭಿವೃದ್ಧಿ ಮಾಡಕ್ಕೆ ಕೊಡಿ. ಶಾಲೆಗಳು ಇವಾಗ ಶಿಕ್ಷಣದಿಂದನೇ ಮಾತ್ರ ಇವತ್ತು ಜಗತ್ತೇನಾದ್ರೂ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ನೀವು ಅಭಿವೃದ್ಧಿಗೆ ನೀವು ಯಾವ್ದು ಒತ್ತು ಕೊಡ್ದಲೇನೆ ಒಂದು ಸಮುದಾಯವನ್ನ ಓಲೈಕೆ ಮಾಡೋ ಒಂದು ಕಾರಣಕ್ಕಾಗಿ ಇವತ್ತು ಈ ತರ ಕೊಡ್ತಿದ್ರಂದ್ರೆ ಇದು ಯಾವ ಸೀಮೆ ನ್ಯಾಯ ಸ್ವಾಮಿ? ಈ ಮೂಲಕ ತಮ್ಮಲ್ಲಿ ಹೇಳೋದೇನಂತಂದ್ರೆ, ಈಗ ಇಮಿಡಿಯೇಟ್ ಆಗಿ ಶಾಲೆಗಳು ಎಷ್ಟೊಂದು ಬಿದ್ದೋಗಿದಾವಲ್ಲ, ಅದನ್ನ ಅಭಿವೃದ್ಧಿ ಮಾಡಕ್ಕೆ ಇಮಿಡಿಯೇಟ್ ಆಗಿ ಸಂಬಂಧಪಟ್ಟ ಶಿಕ್ಷಣ ಸಚಿವರಿಗೆ ಹೇಳಿ ನೀವು ಆ ಕೆಲಸ ಮಾಡಿ. ನೀವು ಆ ಕೆಲಸ ಮಾಡಿದಾಗ ಮಾತ್ರನ ನಿಮ್ಮ ಇರ್ತಕ್ಕಂಥ ಹುದ್ದೆಗೆ ಒಂದು ಗೌರವ ಕೊಟ್ಟಂಗಾಗುತ್ತೆ ಅಂತೇಳಿ ನಾನು.